Hi friends, welcome back to my channel. Friends, ಇವತ್ತು ನಮ್ಮ ಗೃಹಿಣಿಯರಿಗೋಸ್ಕರ ಅಂದರೆ ನಮ್ಮ ಹೆಣ್ಮಕ್ಳಿಗೋಸ್ಕರ ನಾನು ಒಂದು ಮನಿ ಸೇವಿಂಗ್ ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ತುಂಬ ತುಂಬಾ ಈಸಿಯಾಗಿರುವಂತಹ, ತುಂಬ ಸುಲಭವಾಗಿರುವಂತಹ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇದನ್ನ ಆಲ್ರೆಡಿ ನನ್ನ ಫ್ರೆಂಡು ಒಬ್ಬರು ಈ ಒಂದು ಮೆಥಡ್ನ ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಅವ್ರ ಹತ್ರ ಕೇಳಿ ತಿಳ್ಕೊಂಡು ನಾನು ನಿಮಗೆ ಒಂದು ಈ ವಿಡಿಯೋನ ಮಾಡಿ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು ಫ್ರೆಂಡ್ಸ್. ಹಾಗಾಗಿ ಫ್ರೆಂಡ್ಸ್, ಇದು ತುಂಬ ತುಂಬಾ ಈಸಿಯಾದಂಥ ಒಂದು ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ಗೃಹಿಣಿಯರಿಗೆ ಮನೆ ಮೇಂಟೈನ್ ಮಾಡೋಕ್ಕೆ ಅಂತ ಹೇಳಿ ಈಗ ಮನೆಯಲ್ಲಿ ಹಸ್ಬೆಂಡ್ ಆಗಿರ್ಬೋದು, ಇಲ್ಲ ಅತ್ತೆ ಮಾವ ಆಗಿರ್ಬೋದು, ಯಾರು ದುಡ್ಡು ಕೊಡ್ತಾ ಇರ್ತಾರಲ್ವ, ಅದರಲ್ಲಿ ನಾವು ಎಲ್ಲ ಖರ್ಚನ್ನ ಕಡಿಮೆ ಮಾಡಿಕೊಂಡು, ಅಂದರೆ ಎಲ್ಲ ಖರ್ಚನ್ನ ಕಡಿಮೆ ಮಾಡಿ ಆದಷ್ಟು ಅಮೌಂಟ್ನ ನಾವು ಸೇವ್ ಮಾಡಿ ಒಂದು ಪ್ರತಿದಿನ ಒಂದು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ನಾವು ಉಳಿಸ್ಕೊಂಡು ಬಂದ್ರೂ ಇವತ್ತು ಐವತ್ತು ರೂಪಾಯಿ ಆಗಿರ್ಬೋದು, ನಾಳೆ ನೂರು ರೂಪಾಯಿ ಆಗಿರ್ಬೋದು, ನಾಳೆ ಇನ್ನೂರು ರೂಪಾಯಿ ಆಗಿರ್ಬೋದು, ಈ ರೀತಿ ಅಂದರೆ ಒಂದಿನ ಐವತ್ತು ರೂಪಾಯಿ, ಇನ್ನೊಂದಿನ ನೂರು ರೂಪಾಯಿ, ಇನ್ನೊಂದಿನ ನೂರೈವತ್ತು, ಈ ರೀತಿ ಅಂದರೆ ದಿನ ದಿನ ಅಮೌಂಟು ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಈ ರೀತಿ ಒಂದು ಅಮೌಂಟ್ನ ನಾವು ಜಾಸ್ತಿ ಜಾಸ್ತಿ ಮಾಡಿಕೊಂಡು ಸೇವ್ ಮಾಡ್ಕೊಂಡು ಬರೋದ್ರಿಂದ ಯಾವ ರೀತಿ ನಾವು ಒಂದು ಒಂದು ದೊಡ್ಡ ಅಮೌಂಟ್ನ ನಾವು ಕೈಲಿ ಇಟ್ಕೋಬೋದು, ಒಂದು ದೊಡ್ಡ ಅಮೌಂಟೇ ನಾವು ನನ್ನ ಅಮೌಂಟ್ನ ನಾವು ನೋಡ್ಬೋದು ಅನ್ನೋ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ. ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ಇದು ತುಂಬ ಈಸಿಯಾಗೇ ಮಾಡಿ. ಯಾರ ಹತ್ರ ಐವತ್ತು ರೂಪಾಯಿ ಇರಲ್ಲ ಹೇಳಿ? ಅದು ಈಗಿನ ಜನ್ರೇಷನಲ್ಲಿ ಇದ್ದೇ, ಈಗಿನ ಜನ್ರೇಷನಲ್ಲಿ ಪ್ರತಿಯೊಬ್ಬರ ಹತ್ರನೂ ದುಡ್ಡು ಇದ್ದೇ ಇರುತ್ತೆ. ಅಂದರೆ ಈಗ ನಮ್ಮ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿತಾ ಇದ್ದೀವಿ ಅಂತ ಹೇಳಿದ್ರೆ ಅವ್ರ ಹತ್ರ ಇರಲ್ವಾ? ಇದ್ದೇ ಇರುತ್ತೆ. ಈಗ ನಾವು ಕಾಲೇಜ್ ಕಾಲೇಜ್ಗೆ ಹೋಗಿ ಸ್ಟೂಡೆಂಟ್ಸ್ಗಳೆಲ್ಲ ಓದ್ತಾ ಇರ್ತಾರೆ ಅಂತ ಅಂದಾಗ ಕಾಲೇಜ್ ಸ್ಟೂಡೆಂಟ್ಸ್ಗಳ ಹತ್ರ ಇರಲ್ವಾ? ಈಗ ಪಾಕೆಟ್ ಮನಿ ಅಂತ ಕೊಡ್ತಾರೆ, ಆದರೆ ಅವ್ರಿಗೆಲ್ಲ ಬಸ್ಸೆಲ್ಲ ಫ್ರೀ ಇರೋದ್ರಿಂದ ಅವ್ರಿಗೇನು ಅಷ್ಟೇನು ಖರ್ಚಿರಲ್ಲ. ಅವರು ಸಹ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಕೋಬೋದಲ್ವಾ? ಹೌದು ಫ್ರೆಂಡ್ಸ್, ಬರೀ ಇವ್ರನ್ನೇ ಅಂತ ಅಲ್ಲ, ನಮ್ಮ ಗಂಡ್ಮಕ್ಳು ಸಹ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ತುಂಬ ಈಸಿಯಾಗಿಯೇ ನಾನು ಹೇಳ್ಕೊಡುವಂಥ ಈ ಮೆಥಡ್ನ ಫಾಲೋ ಮಾಡ್ಕೊಬರೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಈಸಿಯಾಗಿಯೇ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಕೋಬೋದು. ಹೌದು ಫ್ರೆಂಡ್ಸ್, ಇದು ತುಂಬ ಈಸಿಯಾಗಿರುವಂತಹ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ನಿಮಗೆ ಪ ತುಂಬ ಈಸಿ ಅಂತ ಹೇಳ್ತಾನೆ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ನಾನು ಕಣ್ಮುಂದೆ ಇದನ್ನ ನೋಡಿದ್ದೀನಿ. ಯಾಕೆಂದರೆ ನನ್ನ ಫ್ರೆಂಡ್ ಒಬ್ಬರು ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಆಲ್ರೆಡಿ ಈಗ ಒಂದು ಆರು ತಿಂಗಳಿಂದನೂ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನಿಮಗೋಸ್ಕರ ಅಂತಲೇ ಇದನ್ನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೆ ನೋಡ್ತಾ ಇದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ವೀಡಿಯೋ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳನ್ನ ನಾನು ಮಧ್ಯ ಮಧ್ಯೆ ತಿಳಿಸ್ತಾ ಇರ್ತೀನಿ. ಹಾಗಾಗಿ ಅಕಸ್ಮಾತ್ ಏನಾದ್ರು ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೇನೆ ಸ್ವಲ್ಪ ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರೂ ಸ್ಕಿ ಪ್ರತಿಯೊಬ್ಬರೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ.
ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಮ್ಮ ಹೆಣ್ಮಕ್ಳಾಗಿರ್ಬೋದು ಇಲ್ಲ ನಮ್ಮ ಗೃಹಿಣಿಯರಾಗಿರ್ಬೋದು ಯಾವ ರೀತಿ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಮಾಡಿಕೊಂಡು ಒಂದು ದೊಡ್ಡ ಅಮೌಂಟ್ನ ನಾವು ಯಾವ ರೀತಿ ನಮ್ಮ ಹತ್ರ ಇಟ್ಕೋಬೋದು, ಅಂದರೆ ಯಾರ ಸಪೋರ್ಟು ಇಲ್ದೇ, ಮೇನಾಗಿ ಹಸ್ಬೆಂಡ್ ಸಪೋರ್ಟ್ ಇಲ್ದೇ ಯಾವ ರೀತಿ ನಾವು ಒಂದು ದೊಡ್ಡ ಅಮೌಂಟ್ನ ಕೈಯಲ್ಲಿ ಇಟ್ಕೋಬೋದು ಅಂತ ನನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಒಂದು ತುಂಬ ತುಂಬಾ ಯೂಸ್ಫುಲ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಬರೀ ಐವತ್ತು ರೂಪಾಯಿ ಅಂದರೆ ಈಗ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ವ, ಈಗ ಮಾರುಕಟ್ಟೆಗಳಲ್ಲೆಲ್ಲ ಆಗಿರ್ಬೋದು, ಇಲ್ಲ ಸಿಟಿ ಸೈಡ್ಗಳಲ್ಲೆಲ್ಲ ಈಗ ಬಟ್ಟೆ ವ್ಯಾಪಾರ ಮಾಡೋರಾಗಿರ್ಬೋದು, ಇಲ್ಲ ಒಂದು ತರಕಾರಿ ವ್ಯಾಪಾರ ಮಾಡೋರಾಗಿರ್ಬೋದು, ಇಲ್ಲ ಅದೇ ಸಣ್ಣ ಸಣ್ಣ ಬಿಸ್ನೆಸ್ಗಳನ್ನೆಲ್ಲ ಮಾಡಿಕೊಂಡು ಈಗ ಜೀವನ ಮಾಡ್ತಾ ಇರ್ತಾರಲ್ವ, ಅಂದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಾಗಿರ್ಬೋದು, ಇಲ್ಲ ಈಗ ಮನೇಲೇ ಇದ್ಕೊಂಡು ಅಂದರೆ ನಮ್ಮ ಗೃಹಿಣಿಯರಾಗಿರ್ಬೋದು. ಈಗ ಮೇನ್ ಪಾಯಿಂಟಾಗಿ ನಾನು ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಗೃಹಿಣಿಯರಿಗೋಸ್ಕರ ಅಂತಲೇ ನಾನು ಈ ಟಿಪ್ಸ್ ಅಂತ ಹೇಳ್ಬೋದು. ಈ ನಮ್ಮ ಗೃಹಿಣಿಯರಿಗೋಸ್ಕರ ಮತ್ತು ಈಗ ಹೊರಗಡೆ ಎಲ್ಲ ಹೋಗಿ ಈಗ ವಾರಕ್ಕೊಂದ್ಸಲ ವೀಕ್ಲಿ ಸ್ಯಾಲ್ರಿಯನ್ನು ತಗೋತಾ ಇರ್ತಾರೆ ನೋಡಿ, ಅಂಥವ್ರಿಗಾಗಿರ್ಬೋದು, ಇಲ್ಲ ನಮ್ಮ ಗೃಹಿಣಿಯರು ಮನೆಯಲ್ಲೇ ಒಂದು ನಾವು ಟೈಲರಿಂಗ್ ಮಾಡ್ತಾಯಿದ್ದೀವಿ, ಅದರಿಂದ ನಾವು ಸಂಪಾದನೆ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರಲ್ವ, ಅಂಥ ಮಹಿಳೆಯರಿಗಾಗಿರ್ಬೋದು ಇದು ಒಂದು ಯೂಸ್ಫುಲ್ ಆದಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಬರೀ ನಮ್ಮ ಮಹಿಳೆಯರಿಗೆ ಅಂತಲೇ ಅಲ್ಲ ಫ್ರೆಂಡ್ಸ್, ನಮ್ಮ ನಮ್ಮ ಗಂಡ್ಮಕ್ಳಿಗೂ ಸಹ ಇದು ಉಪಯುಕ್ತವಾದಂತಹ ಒಂದು ಮಾಹಿತಿ, ಒಂದು ಉಪಯುಕ್ತವಾದಂತಹ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಸಹ ನಾವು ಹೇಳ್ಬೋದು. ಯಾಕೆಂದರೆ ಮನಿ ಸೇವಿಂಗ್ ಅಂತ ಅನ್ನೋದು ನಮ್ಮ ಜೀವನದಲ್ಲಿ ಒಂದು ತುಂಬ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ಒಂದು ಅಂಶ ಅಂತಲೇ ಸಹ ನಾವು ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ನಿಮಗೆ ನೋಡಿ ಮನಿ ಸೇವಿಂಗ್ ಟಿಪ್ಸ್ ಐವತ್ತು ರೂಪಾಯಿಯಿಂದ ಯಾವ ರೀತಿ ನಾವು ಮನಿ ಸೇವಿಂಗ್ ಟಿಪ್ಸ್ನ ಮಾಡಿಕೊಂಡು ಒಂದು ದೊಡ್ಡ ಅಮೌಂಟ್ನ ನಮ್ಮ ಕೈಯಲ್ಲಿ ಇಟ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ನಾವೊಬ್ಬರೇ ಚೆನ್ನಾಗಿದ್ದರೆ ಸಾಕಾಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರ್ಬೇಕಲ್ವ. ಹಾಗಾಗಿ ಎಲ್ಲರಿಗೂ ಇದು ಒಂದು ಯೂಸ್ಫುಲ್ ಆಗುವಂತಹ ಒಂದು ಟಿಪ್ಸ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ನಾನಿಲ್ಲಿ ಐವತ್ತು ರೂಪಾಯಿದು ಮನಿ ಸೇವಿಂಗ್ ಟಿಪ್ಸ್ ಅಂತ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲನೇ ದಿನ ಬಂದು ನೀವು ಬರೀ ಐವತ್ತು ರೂಪಾಯಿನ ನೀವು ಸೇವ್ ಮಾಡ್ಕೊಳ್ಳಿ, ಆಯಿತಾ. ಮೊದಲನೇ ದಿನ ಬಂದು ನೀವು ಐವತ್ತು ರೂಪಾಯಿ ಸೇವ್ ಮಾಡಿದ್ರೆ, ಎರಡನೇ ದಿನ ಬಂದು ನೀವು ಒಂದು ನೂರು ರೂಪಾಯಿ ಅಂತ ಸೇವ್ ಮಾಡಿಕೊಂಡ್ರು ಫ್ರೆಂಡ್ಸ್, ನಾನು ಆಲ್ರೆಡಿ ಈಗ ಮೊದಲೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ ಅವ್ರಂತೆವ್ರಿಗೆ ಮತ್ತು ನಮ್ಮ ಗೃಹಿಣಿಯರಿಗೆ ಇದು ಒಂದು ತುಂಬ ತುಂಬಾ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ಅಂತಲೇ ನಾವು ಹೇಳಿ ಹೇಳ್ಬೋದು. ಮತ್ತು ನೋಡಿ, ಮೊದಲನೇ ದಿನ ಐವತ್ತು ರೂಪಾಯಿ ಆದರೆ ಎರಡನೇ ದಿನ ನೂರು ರೂಪಾಯಿ, ಮೂರನೇ ದಿನ ನೂರ ಐವತ್ತು, ನಾಲ್ಕನೇ ದಿನ ಇನ್ನೂರು ರೂಪಾಯಿ. ನೆಕ್ಸ್ಟ್ ಅದೇ ಮೆಥಡಲ್ಲೇ ಫ್ರೆಂಡ್ಸ್, ಐದನೇ ದಿನ ಇನ್ನೂರೈವತ್ತು, ಆರನೇ ದಿನ ಮುನ್ನೂರು ರೂಪಾಯಿ, ಏಳನೇ ದಿನ ಇನ್ ಮುನ್ನೂರೈವತ್ತು. ನೋಡಿ, ವಾರವೆಲ್ಲ ನಾವು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ನಾವು ಇಲ್ಲಿ ಅಂದರೆ ಒಂದಿನ ಐವತ್ತು ರೂಪಾಯಿ ಆದರೆ ನೆಕ್ಸ್ಟ್ ನೆಕ್ಸ್ಟ್ ದಿನ ನೂರು ರೂಪಾಯಿ, ಅದ್ರ ನೆಕ್ಸ್ಟ್ ದಿನ ನೂರೈವತ್ತು ರೂಪಾಯಿ, ಈ ರೀತಿ ನೀವು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಬಂದರೆ ಒಂದು ವಾರಕ್ಕೆ ನಿಮಗೆ, ಒಂದು ವೀಕಿಗೆ ನಿಮಗೆ ಸಾ ಸಾರಿ ಹದಿನಾಲ್ಕು ಅಂತ ಬರೆದುಬಿಟ್ಟಿದ್ದೀನಿ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನೋಡಿ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಸಾವಿರದ ನಾನ್ನೂರು ರೂಪಾಯಿ ಅದೇ ಆದರೆ ಅದೇ ನಿಮಗೆ ಒಂದು ಮಂತಿಗೆ ನಿಮಗೆ ಸಾವಿರದ ನೋಡಿ ಇಲ್ಲಿ ಒಂದು ಮಂತಿಗೆ ನಿಮಗೆ ಎಷ್ಟಾಯ್ತು ಇಲ್ಲಿ ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಅದನ್ನೇ ನೀವು ನೋಡಿ ಒಂದು ಮಂತಿಗೆ ಸಾವಿರದ ನಾನ್ನೂರು, ಒಂದು ವೀಕ್ಗೆ ನೋಡಿ ಇಲ್ಲಿ ನಾನು ಒಂದು ವೀಕ್ಗೆ ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ ನಿಮಗೆ, ನೋಡಿ ಇಲ್ಲಿ ನೋಡಿ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಮಂತಿಗೆ ಅಂದರೆ ವೀಕಿಗೆ ಸಾವಿರದ ನಾನ್ನೂರು ಅಲ್ವಾ, ಒಂದು ಮಂತಿಗೆ ಸಾವಿರದ ನಾನ್ನೂರು, ನಾಲ್ಕು ವೀಕ್ ಇರುತ್ತೆ, ಅಂದರೆ ನಾಲ್ಕು ವಾರಗಳಿರುತ್ತೆ. ನಮಗೆ ಒಂದು ವಾರಕ್ಕೆ ನಮಗೆ ಸಾವಿರದ ನಾನ್ನೂರಾದರೆ ನಮಗೆ ನಾಲ್ಕು ವಿ ವಾರ ನಾಲ್ಕು ವಾರ ಇರುತ್ತೆ. ಒಂದು ತಿಂಗಳಿಗೆ ನಮಗೆ ನೋಡಿ ಐದು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ ಇಲ್ಲಿ ನಾವು ನೋಡಿದ್ವಿ ಅಲ್ವಾ. ಅದೇ ಐದು ಸಾವಿರದ ಆರುನೂರು ರೂಪಾಯಿ ಅಮೌಂಟನ್ನ ನಾವು ಇಲ್ಲಿ ಅದೇ ಅಮೌಂಟನ್ನ ನಾವು ಅದೇ ರೀತಿ ಸೇವ್ ಮಾಡ್ಕೊಬಂದರೆ ಒಂದು ವರ್ಷಕ್ಕೆ ನಮಗೆ ಇಲ್ಲಿ ಐದು ಸಾವಿರದ ತಿಂಗಳಿಗೆ ಐದು ಸಾವಿರದ ಆರುನೂರು ರೂಪಾಯಿ ಆದರೆ ಒಂದು ವರ್ಷಕ್ಕೆ ನಮಗೆ ನೋಡಿ ಅರವತ್ತ ಏಳು ಸಾವಿರದ ಇನ್ನೂರು ರೂಪಾಯಿ ಆಯಿತು ಅಲ್ವಾ. ನೋಡಿ ಇದು ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಏನು ದೊಡ್ಡ ಅಮೌಂಟಾ? ಇಲ್ಲ ಅಲ್ವಾ ಫ್ರೆಂಡ್ಸ್. ನೋಡಿ ನಾವು ಲಾಂಗ್ ಟರ್ಮ್ ಅಂತ ನಿಮಗಿದ್ದು ಇದು ಲಾಂಗ್ ಟರ್ಮ್ ಅಂತ ನಿಮಗೆ ಅನಿಸ್ಬೋದು, ಆದರೆ ನಾವು ಆದಷ್ಟು ಸಣ್ಣ ಸಣ್ಣ ಉಳಿತಾಯಗಳಲ್ಲೇ ನಾವು ಸಣ್ಣ ಸಣ್ಣ ಕಾಯಿನ್ಸ್ಗಳಾಗಿರ್ಬೋದು, ಇಲ್ಲ ಸಣ್ಣ ಸಣ್ಣ ದುಡ್ಡುಗಳನ್ನಾಗಿರ್ಬೋದು, ನಾವು ಐದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಅಂತ ಹೇಳಿ ನಾವು ಕಡೆಗಣಿಸ್ಬಾರ್ದು. ನಮ್ಮ ನಮಗೆ ಮೇಯ್ನಾಗಿ ನಮ್ಮ ಮೈಂಡಲ್ಲಿ ಇರಬೇಕಾದದ್ದು ಮನಿ ಸೇವಿಂಗ್ ಮಾಡಬೇಕು ನಾವು ಅನ್ನೋದೇ ತಾನೇ ನಮಗೆ ಮೈಂಡಲ್ಲಿ ಇರಬೇಕಾಗಿದ್ದು. ಹಾಗಾಗಿ ನಾವು ನೋಡಿ ಬರೀ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ನಾವು ಎತ್ತಿಟ್ಕೊಂಡು ಒಂದು ವಾರ ತನಕ ಬಂದ್ರೂ ನಿಮಗೆ ನೋಡಿ ತಿಂಗ್ಳಿಗೆ ನಿಮಗೆ ಐದು ಸಾವಿರದ ಆರುನೂರು ರೂಪಾಯಿ ಆಯಿತು ಅಂತಂದರೆ ನೆಕ್ಸ್ಟ್ ನಿಮಗೆ ನೋಡಿ ಅದೇ ಅದೇ ಒಂದು ವರ್ಷಕ್ಕೆ ಎಷ್ಟಾಯಿತು ನೋಡಿ, ಅದೇ ಒಂದು ವರ್ಷಕ್ಕೆ ನಿಮಗೆ ಅದೇ ಅಮೌಂಟ್ನೇ ಮತ್ತೆ ನೀವು ರಿಟರ್ನ್ ಮಾಡಿ ಸೇವ್ ಮಾಡ್ಕೊಂಡು ಬಂದರೆ ನೋಡಿ ಒಂದು ವರ್ಷಕ್ಕೆ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ. ಇದೇನು ದೊಡ್ಡ ಅಮೌಂಟಾ? ನೋಡಿ ಈ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ನಿಮ್ಗೆ ಯಾರು ಕೊಟ್ಬಿಡ್ತಾರೆ? ಚೀಟಿ ಹಾಕೊಂಡ್ರೂ ಸಹ ಒಂದು ವರ್ಷದ ತನಕ ಕಾಯಬೇಕು. ಅಂದರೆ ಅವ್ರು ಯಾವ ಯಾವ ಒಂದು ತಿಂಗಳು ಕೊಡ್ತಾರೆ ಅನ್ನೋ ತನಕ ನೀವು ಕಾದು ತಗೋಬೇಕಾಗುತ್ತೆ. ಅದೇ ನಮ್ಮ ಹತ್ರನೇ ಇರುವಂಥ ಅಮೌಂಟನ್ನ ನಾವು ಇಲ್ಲಿ ಸೇವ್ ಮಾಡ್ಕೊಬಂದರೆ ಒಂದು ಚಿಕ್ಕ ಅಮೌಂಟಿಂದ ನೋಡಿ ನಾವು ಒಂದು ದೊಡ್ಡ ಅಮೌಂಟ್ನೇ ನೋಡ್ಬೋದಲ್ವ? ಹೌದು ಫ್ರೆಂಡ್ಸ್, ಈಗ ಇದೇ ಅಮೌಂಟನ್ನೇ ನೀವು ಏನಾದರೂ ಒಂದು ಐದು ವರ್ಷಕ್ಕೆ ಅಂತ ಹೇಳಿ ನೀವು ಈಗ ಬ್ಯಾಂಕಲ್ಲಾಗಿರ್ಬೋದು, ಇಲ್ಲ ಆರ್ ಡಿ ಅಂದರೆ ಪೋಸ್ಟ್ ಆಫೀಸ್ಗಳಲ್ಲಾಗಿರ್ಬೋದು ಡೆಪಾಸಿಟ್ ಮಾಡಿದ್ರೆ ಮಾಡಿದ್ರೆ ಫ್ರೆಂಡ್ಸ್ ಇದಕ್ಕಿಂತ ನಿಮಗೆ ಇಲ್ಲಿ ಐದು ಐದು ವರ್ಷಕ್ಕೆ ಮೂರು ಲಕ್ಷದ ಮೂವತ್ತಾರು ಸಾವಿರ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಆದರೆ ನೀವೇನಾದರೂ ಪೋಸ್ಟ್ ಆಫೀಸಲ್ಲಂತೂ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಆ ಪೋಸ್ಟ್ ಆಫ್ ಸಾರಿ ಸಾರಿ ಬ್ಯಾಂಕಲ್ಲಂತೂ ನೀವು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆಂದರೆ ಬ್ಯಾಂಕಲ್ಲಿ ಸುಮ್ಮ ಸುಮ್ಮನೆ ದುಡ್ಡನ್ನೆಲ್ಲ ಕಟ್ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಆದಷ್ಟು ನೀವು ಪೋಸ್ಟ್ ಆಫೀಸಲ್ಲಿ ಈ ಅಮೌಂಟ್ ಈ ಅಮೌಂಟನ್ನ ತೆಗೆದುಕೊಂಡೋಗಿ ನೀವು ಒಂದು ಐದು ವರ್ಷಕ್ಕೆ ಅಂತ ನೀವು ಡೆಪಾಸಿಟ್ ಮಾಡಿದ್ರೂ ಸಹ ನೀವು ಅಲ್ಲಿ ನಿಮಗೆ ಈ ಅಮೌಂಟ್ ಅಂದರೆ ಮೂರು ಲಕ್ಷದ ಮೂವತ್ತಾರು ಸಾವಿರದ ಜೊತೆಗೆ ನಿಮಗೆ ಒಂದು ಒಂದು ನಾಲ್ಕು ಪರ್ಸೆಂಟ್ ಆಗಿರ್ಬೋದು, ಒಂದು ನಾಲ್ಕು ಪರ್ಸೆಂಟ್ ಆಗಿರ್ಬೋದು, ಇಲ್ಲ ಒಂದು ಐದು ಪರ್ಸೆಂಟ್ ಆಗಿರ್ಬೋದು, ಇಲ್ಲ ಒಂದು ಆರು ಪರ್ಸೆಂಟ್. ಈಗೆಲ್ಲ ನಡೀತಾ ಇರೋದು ಸಾಮಾನ್ಯವಾಗಿ ಐದು ಆರು ಅಂತ ಅನಿಸುತ್ತೆ.
ಅನಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಐದು ಆರು ಪರ್ಸೆಂಟ್ಗೆ ನಿಮಗೆ ಬಡ್ಡಿ ಸೇರಿಸಿ ನಿಮಗೆ ಕೊಡ್ತಾರೆ. ನಿಮಗೆ ಅಲ್ಲಿ ಒಂದು ನಾಲ್ಕು ಸಾವಿರ ರೂಪಾಯಿ ಬಡ್ಡಿ ಸಿಕ್ತು, ನಾಲ್ಕು ಸಾವಿರನ ಐದು ಸಾವಿರನ ಒಂದು ಬಡ್ಡಿ ಸಿಕ್ತು ಅಂತ ಅಂದ್ರೂ ನಿಮ್ಗೆ ಇಲ್ಲಿ ಎಷ್ಟಾಯಿತು? ಮೂರು ಲಕ್ಷದ ನಲ್ವತ್ತು ಸಾವಿರ ಅಮೌಂಟ್ ಆಯಿತು ಫ್ರೆಂಡ್ಸ್ ಅಲ್ವಾ? ಮೂರು ಲಕ್ಷದ ನಲ್ವತ್ತ ನಲ್ವತ್ತು ಸಾವಿರ ಅಮೌಂಟ್ ಆಯಿತು ನೋಡಿ. ನೀವು ಅಮೌಂಟು ಕೂಡಿಸಿದಂತಹ ಅಮೌಂಟು, ಸೇವ್ ಮಾಡ್ಕೊಂಡು ಬಂದಂತಹ ಅಮೌಂಟು ಇಷ್ಟು. ಈ ಅಮೌಂಟನ್ನೇ ನೀವು ಅಲ್ಲ ಸೇವ್ ಮಾಡ್ಕೊಂಡು ಬಂದಂಥ ಅಮೌಂಟ್ ಇಷ್ಟ ಆಗಿದ್ದರೆ ಇದನ್ನ ನೀವು ಪೋಸ್ಟ್ ಆಫೀಸಲ್ಲಿ ತಗೊಂಡೋಗಿ ಪೋಸ್ಟ್ ಆಫೀಸಲ್ಲಿ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಒಂದು ಆ ಐದು ಪರ್ಸೆಂಟೋ ಇಲ್ಲ ಆರು ಪರ್ಸೆಂಟೋ ಹಂಗೋ ಬಡ್ಡಿ ಸೇರಿಸಿ ನಿಮಗೆ ಒಂದು ಮೂರು ಲಕ್ಷದ ನಲ್ವತ್ತು ಸಾವಿರ ಅಮೌಂಟು ನಿಮಗೆ ನಿಮ್ಮ ಕೈಲಿರುತ್ತೆ ನೋಡಿ. ಇದು ಯಾರು ಕೊಟ್ಬಿಡ್ತಾರೆ? ಇದೇನು ದೊಡ್ಡ ಸಣ್ಣ ಅಮೌಂಟಾ ಫ್ರೆಂಡ್ಸ್? ಇಲ್ಲ ಅಲ್ವಾ? ನೋಡಿ, ಮೂರು ಲಕ್ಷದ ನಲ್ವತ್ತು ಸಾವಿರ ಅಮೌಂಟು ನಿಮಗೆ ಒಂದು ದೊಡ್ಡ ಅಮೌಂಟ್ ಅಂತಲೇ ಅನ್ಬೋದು. ಬೇಕಾದ್ರೆ ನೀವು ಇದಕ್ಕೆ ಒಂದು ಒಡವೆನಾದ್ರು ತೊಗೋಬೋದು, ಇಲ್ಲ ನಾವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅಂತ ಅಂದರೆ ಈ ದುಡ್ಡನ್ನ ನೀವು ಗೋಲ್ಡ್ ಮೇಲಾದ್ರು ಇನ್ವೆಸ್ಟ್ ಮಾಡ್ಬೋದು. ಅಕಸ್ಮಾತ್ ನಮಗೆ ಇಲ್ಲಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಲ್ಲ, ನನಗೆ ಇನ್ನೂ ಅಮೌಂಟ್ ಬೇಕು, ಇನ್ನೂ ನಾನು ಸೇವ್ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿದ್ದರೆ ಈ ಹಣನೇ ತಗೊಂಡೋಗಿ ನೀವು ಈ ರೀತಿ ಡೆಪಾಸಿಟ್ ಮಾಡಿದಾಗ ನಿಮಗೆ ಬಡ್ಡಿ ಸೇರಿಸಿ ನಿಮಗೆ ಈ ರೀತಿ ಕೊಡ್ತಾರೆ. ಐದು ವರ್ಷಕ್ಕೇ ಅಂತ ನಾನು ಹೇಳ್ತಾ ಇಲ್ಲ. ಅಕಸ್ಮಾತ್ ನೀವೇನಾದರೂ ಈಗ ನನ್ನ ಹತ್ರ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಇದೆ, ಐದು ವರ್ಷದ ತನಕ ನಾನು ಕಾಯೋಕ್ಕಾಗಲ್ಲ ಅಂತ ಅಂದ್ರೂ ಸಹ ನೀವು ಒಂದು ಮೂರು ವರ್ಷಕ್ಕೆ ಒಂದು ಮೂರು ವರ್ಷಕ್ಕೆ ಅಂತಲೇ ನೀವು ಸೇವ್ ಮಾಡ್ಕೊ ಬಂದುಬಿಟ್ರು ಒಂದು ಒಂದು ದೊಡ್ಡ ಅಮೌಂಟೇ ಸಿಗುತ್ತಲ್ವ? ಹೌದು ಫ್ರೆಂಡ್ಸ್, ಈ ರೀತಿ ನೀವು ಒಂದು ಐದು ಪರ್ಸೆಂಟ್ ಆರು ಪರ್ಸೆಂಟ್ ಹಂಗೆ ಒಂದು ದೊಡ್ಡ ಅಮೌಂಟೇ ನಿಮಗೆ ಮೂರು ವರ್ಷಕ್ಕೇ ಸಿಗುತ್ತೆ ಅಲ್ವಾ? ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಸಾಕಷ್ಟು ಇಂಥ ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ನಾವು ಕೈಯಲ್ಲೇ ನೋಡ್ಬೋದು ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ನಮ್ಮ ಮನೆಗಳಲ್ಲಿ ಮ ಏ ಪ್ರಾಬ್ಲಮ್ಮು ಫ್ರೆಂಡ್ಸ್ ಇವತ್ತಿರುತ್ತೆ, ಅರೆ ನಾಳೆ ಇರಲ್ಲ ಅಲ್ವಾ? ನಾನು ಆಲ್ರೆಡಿ ನಿಮಗೆ ಎಷ್ಟೋ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಕಾಲಚಕ್ರ ತಿರುಗ್ತಾನೆ ಇರುತ್ತೆ, ಮೇಲಿರೋರು ಕೆಳಗೆ ಬರಬೇಕು, ಕೆಳಗಿರೋರು ಮೇಲೆ ಹೋಗಲೇಬೇಕಲ್ವ? ಹೌದು ಫ್ರೆಂಡ್ಸ್, ಅದನ್ನು ನಾವು ತಿಳ್ಕೊಂಡು ನಮ್ಮ ಮೈಂಡಲ್ಲಿ ಮುಖ್ಯವಾಗಿ ಬೇಕಾಗಿರೋದೇನು ಅಂತಲೇ ನಾನು ಮನಿ ಸೇವಿಂಗ್ ಮಾಡಬೇಕು, ಖರ್ಚೆಲ್ಲ ಕಡಿಮೆ ಮಾಡಬೇಕು, ಪ್ರತಿಯೊಂದು ಉಳಿಸ್ಬೇಕು. ಹಾಗಂತ ಹೇಳಿ ನೀವು ಹೊಟ್ಟೆಗೆ ಮೋಸ ಮಾಡಿ ನೀವು ಮನಿ ಸೇವಿಂಗ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ತಿನ್ನಿ, ಅದಕ್ಕೆಲ್ಲ ನೀವು ಖರ್ಚು ಮಾಡಿ. ಆದರೆ ಈಗ ವೇಸ್ಟ್ ವೇಸ್ಟಾಗೆಲ್ಲ ನೀವು ಖರ್ಚು ಮಾಡ್ತೀರಾ ನೋಡಿ, ಅಂಥದಕ್ಕೆ ದಯವಿಟ್ಟು ನೀವು ಹೇಳ್ತೀನಿ ಫ್ರೆಂಡ್ಸ್, ದಯವಿಟ್ಟು ಅಂಥದಕ್ಕೆಲ್ಲ ವೇಸ್ಟಾಗಿ ಖರ್ಚು ಮಾಡ್ದೇನೆ ಅದರಲ್ಲಿ ಎಲ್ಲದರಲ್ಲೂ ಉಳಿಸ್ಕೊಂಡು ನೀವು ಈ ರೀತಿ ಒಂದು ಮನಿ ಸೇವಿಂಗ್ ಮಾಡ್ಕೊಳ್ಳಿ. ನಿಮಗೆ ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇಷ್ಟು ಎಷ್ಟು ನಿಮಗೆ ಖುಷಿಯಾಗುತ್ತೆ ಅಂತಂದರೆ, ನೋಡಪ್ಪ ಹೊರಗಡೆ ಹೋಗಿ ನಾನು ಕೆಲಸ ಮಾಡಿಲ್ಲ, ಇಲ್ಲ ಇನ್ನು ಬೇರೆ ಯಾವ ಕೆಲಸಗಳನ್ನು ನಾನು ಮಾಡ್ದೇನೆ, ನನ್ನ ಹತ್ರ ಇರುವಂತಹ ಸಣ್ಣ ಪುಟ್ಟ ಅಮೌಂಟ್ಗಳನ್ನ ನಾನು ಸೇರಿಸ್ಕೊಂಡು ಸೇರಿಸ್ಕೊಂಡು ನೋಡಿ ಇಷ್ಟು ದೊಡ್ಡ ಅಮೌಂಟ್ಗಳನ್ನ ನನ್ನ ಕೈಲಿ ಇಟ್ಕೊಂಡಿದ್ದೀನಿ ನೋಡಿದ್ರಲ್ಲ ಅಂತೇಳಿ ಈ ರೀತಿ ಒಂದು ಸಲ ನೀವು ಸೇವ್ ಮಾಡಿ ನೀವು ನಿಮ್ಮ ಮನೆಯವ್ರಿಗೆ ಕೊಡಿ, ನಿಮ್ಮ ಹಸ್ಬೆಂಡ್ ಕೊಡಿ, ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನಿಮ್ಮ ಮೇಲೆ ಅವ್ರಿಗೆ ಒಂದು ಒಳ್ಳೆಯ ಭಾವನೆನೇ ಬಂದ್ಬಿಡುತ್ತೆ. ಅಪ್ಪ ನನ್ನ ಕೈಲಂತೂ ಉಳಿಯಲ್ಲ ಅಮೌಂಟು, ನಮ್ಮ ನನ್ನ ಹೆಂಡತಿ ಕೈಲಾದ್ರೂ ಕೊಟ್ಟರೆ ಒಂದು ದೊಡ್ಡ ಅಮೌಂಟ್ನೇ ಮಾಡಿ ನನಗೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಅವರು ನಿಮ್ಮ ಕೈಲಿ ಎಲ್ಲ ಅಮೌಂಟ್ಗಳನ್ನು ಸಹ ಕೊಡ್ತಾರೆ. ಈಗ ನನಗೆ ಯಾರೋ ಒಬ್ಬರು ನನ್ನ ನನ್ನ ವೀವರ್ಸ್ ಒಬ್ಬರು ಕೇಳಿದ್ರು ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಬರೋದೇ ಸ್ಯಾಲ್ರಿ ಕಡಿಮೆ, ಅವರು ಪ್ರತಿಯೊಂದನ್ನು ಅವರೇ ನೋಡ್ಕೋತಾರೆ, ನಮ್ಮ ಕೈ ದುಡ್ಡೇ ಕೊಡಲ್ಲ ಅಂತ ಕೇಳಿದ್ರು ಕೇಳಿದ್ದಾರೆ. ಅಂಥವ್ರಿಗೆ ನಾನು ಇವಾಗ ಒಂದು ಆನ್ಸರ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಏನಂತ ಹೇಳಿದ್ರೆ, ಈಗ ನೀವು ನಿಮ್ಮ ಹಸ್ಬೆಂಡು ನಿಮ್ಮ ಕೈಲಿ ದುಡ್ಡು ಕೊಡಲ್ಲ, ಪ್ರತಿಯೊಂದು ನಾವೇ ನೋಡ್ಕೋತೀವಿ ಅಂತ ಹೇಳ್ತಾರೆ ಅಂತ ಅಂದಾಗ, ನೀವು ಈಗ ಪ್ರತಿಯೊಂದು ಅವರೇ ನೋಡ್ಕೋತಾರೆ ಅಂತ ಅಂದಾಗ ಏನು ಖರ್ಚಿರಲ್ಲ ಅಲ್ವಾ? ಆಗ ಬೇಡ, ಅವ್ರ ಹತ್ರ ನೀವು ಒಂದೊಂದು ಹತ್ತು ಹತ್ತು ರೂಪಾಯಿನೇ ಇಸ್ಕೊಳ್ಳಿ ಡೈಲಿ. ಹತ್ತು ರೂಪಾಯಿ ಬೇಡ, ಹತ್ತು ರೂಪಾಯಿನೇ ಇಸ್ಕೊಳ್ಳಿ ಫ್ರೆಂಡ್ಸ್. ಏ ಅಂದರೆ ಹತ್ತು ರೂಪಾಯಿನೇ ಅಂತ ನಾನು ಹೇಳ್ತಾ ಇಲ್ಲ, ಎಷ್ಟಾದ್ರು ಇಸ್ಕೊಳ್ಳಿ, ಒಂದು ನನಗಂತೂ ಖರ್ಚಿರಲ್ವಾ ಕೊಡಿ ಅಂತ ಹೇಳ್ಬಿಟ್ಟು ನೈಸ್ ಮಾಡಿ ನೀವು ಅವ್ರ ಹತ್ರ ಒಂದು ಐವತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಯಾರೂ ಇದು ಮಾಡಲ್ಲ ಬಿಡಿ, ಕೊಟ್ಟೇ ಕೊಡ್ತಾರೆ. ಆ ರೀತಿ ನಿಮ್ಗೆ ಎಷ್ಟು ಅವ್ರು ಎಷ್ಟು ಕೊಡ್ತಾರೆ ಅಷ್ಟನ್ನೇ ಇಸ್ಕೊಳ್ಳಿ. ನೀವು ಗಲ್ ಜಗಳ ಮಾಡ್ಕೊಳ್ಳೋದಾಗಲಿ ಮುನ್ಸ್ಕೊಳ್ಳೋದಾಗಲಿ ಆ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಐವತ್ತು ರೂಪಾಯಿಯಿಂದ ಅವ್ರು ಎಷ್ಟು ಕೊಡ್ತಾರೆ ಡೈಲಿ ಅಷ್ಟನ್ನೇ ಇಸ್ಕೊಳ್ಳಿ. ಇಲ್ವಾ ಅವ್ರ ಅವರು ಹೇಗಿದ್ರು ಅವರು ಅಲ್ಲಿ ಇಲ್ಲಿ ಅಮೌಂಟ್ ಇಟ್ಟಿರ್ತಾರಲ್ಲ, ಅದರಲ್ಲಿ ಒಂದು ಐವತ್ತು ರೂಪಾಯಿ ಎತ್ಕೊಳ್ಳಿ ನೀವೇ ಫ್ರೆಂಡ್ಸ್. ಹಸ್ಬೆಂಡ್ ಹತ್ರ ದುಡ್ಡು ಎತ್ಕೊಂಡ್ರೆ ಅದು ತಪ್ಪಲ್ಲ ಫ್ರೆಂಡ್ಸ್, ಏಕೆಂದರೆ ಆ ದುಡ್ಡು ನಿಮ್ಮದೇ ಅಲ್ವಾ? ಹೌದು. ಹಾಗಾಗಿ ನೀವೇ ತಗೊಳ್ಳಿ, ಅವ್ರು ಕೊಡಲಿಲ್ವಾ ನೀವೇ ತಗೊಳ್ಳಿ, ನೀವೇ ಎತ್ಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ. ಹಂಗಂತೇಳಿ ಅವ್ರಿಗೆ ಗೊತ್ತಾಗದೇ ಇದ್ದಂಗೆ ತಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಅವ್ರಿಗೆ ಗೊತ್ತಾಗುವಂಗೆ ಕೇಳಿಬಿಟ್ಟೇ ತಗೊಳ್ಳಿ ನೀವು. ನಾನು ಐವತ್ತು ರೂಪಾಯಿ ತೊಗೊಂಡಿದ್ದೀನಿ, ನೂರು ರೂಪಾಯಿ ತೊಗೊಂಡಿದ್ದೀನಿ, ನಮಗೇನು ಖರ್ಚಿರಲ್ವಾ ಅಂತ ಹೇಳಿ ನೀವು ಆ ರೀತಿ ಎತ್ಕೊಳ್ಳಿ. ಎತ್ಕೊಂಡು ಎತ್ಕೊಂಡು ಸೇವ್ ಮಾಡ್ಕೊಂಡು ಬನ್ನಿ. ಆದಷ್ಟು ಫ್ರೆಂಡ್ಸ್ ಇದನ್ನ ನಾನು ಒಂದು ಒಂದು ಮುಖ್ಯವಾದ ಇಂಪಾರ್ಟೆಂಟ್ ಆದಂಥ ಒಂದು ವಿಷಯನ ನಿಮಗೆ ತಿಳಿಸ್ತೀನಿ ಕೇಳಿ ಫ್ರೆಂಡ್ಸ್. ಏಕೆಂದರೆ ಇದನ್ನ ನಾನು ಆಲ್ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮನೇಲೂ ಆದಷ್ಟು ನಾವು ಹಸ್ಬೆಂಡ್ಗೆ ಗೊತ್ತಾಗದೆ ರೀತಿಯಲ್ಲೇ ನಾವು ಅವ್ರ ಹತ್ರ ಅಮೌಂಟನ್ನ ತೊಗೊಳೋದು ತಪ್ಪು ಅಂತಲೇ ಅನಿಸ್ಬೋದು. ಆದರೆ ಒಂದು ರೀತಿ ನೋಡಿದ್ರೆ ತಪ್ಪು, ಆದರೆ ಇನ್ನೊಂದು ರೀತಿ ನೋಡಿದ್ರೆ ತಪ್ಪಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅವ್ರ ಕೈಲಿ ಅಮೌಂಟು ಉಳಿಯಲ್ಲ ಅಂತ ಅಂದಾಗ ನಾವೇನು ಮಾಡಬೇಕು, ಅವ್ರಿಗೆ ಗೊತ್ತಾಗಿನೋ ಗೊತ್ತಾಗ್ದೇನೋ, ಆದಷ್ಟು ಅವ್ರಿಗೆ ಗೊತ್ತಾಗ್ದೇ ಇರುವ ರೀತಿಯಲ್ಲೇ ನಾವು ಎಷ್ಟಾಗುತ್ತೆ ಅಷ್ಟು, ಒಂದು ಇಪ್ಪತ್ತು ರೂಪಾಯಿನೋ ಇಲ್ಲ ಮೂವತ್ತು ರೂಪಾಯಿನೋ ಇಲ್ಲ ಒಂದು ಐವತ್ತು ರೂಪಾಯಿನೋ ನೂರು ರೂಪಾಯಿನೋ, ಈಗ ಜಾಸ್ತಿ ಅಮೌಂಟ್ ಇದ್ದಾಗ ಒಂದು ಐವತ್ತು ಜಾಸ್ತಿ ಸಾರಿ ಒಂದು ಜಾಸ್ತಿ ಇದ್ದಾಗ ಒಂದು ನೂರಾಗಿರ್ಬೋದು, ಇನ್ನೂರು ಮುನ್ನೂರು ಈ ರೀತಿ ಎತ್ಕೊಳ್ಳೋದು. ಅಂದರೆ ಅವ್ರಿಗೆ ಗೊತ್ತಾಗಬಾರ್ದು. ಆ ರೀತಿ ನೀವು ಎತ್ಕೊಂಡು ಒಂದು ಕಡೆ ಸೇವ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಿಮ್ಮನೇಲೇ ನೀವು ದುಡ್ಡು ಎತ್ಕೊಂಡ್ರೆ ಅದು ತಪ್ಪಲ್ಲ ಅಲ್ವಾ? ನಿಮ್ಮ ಹಸ್ಬೆಂಡ್ ಹತ್ರನೇ ನೀವು ದುಡ್ಡು ಎತ್ಕೊಂಡು ಮನಿ ಸೇವಿಂಗ್ ಮಾಡಿಕೊಂಡ್ರೆ ಅದು ಯಾವತ್ತೂ ಕಳ್ತನ ಅಂತ ಅನ್ಸ್ಕೊಳ್ಳಲ್ಲ. ಏಕೆಂದರೆ ಅದು ಅಮೌಂಟ್ ನಿಮ್ಮದೇ ತಾನೇ, ನಿಮ್ಮ ಮನೆಯೇ ತಾನೇ ಅದು ಅಲ್ವಾ? ಹಾಗಾಗಿ ಏಕೆಂದರೆ ಈ ಟ್ರಿಕ್ನ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತಂದರೆ ಈ ಟ್ರಿಕ್ನೇ ನಾನು ಉಪಯೋಗಿಸ್ಕೊಂಡು ಅವ್ರಿಗೆ ಗೊತ್ತಿಲ್ಲದೆ ಹೋದ ಹಾಗೆ ಒಂದು ಹತ್ತು ಇಪ್ಪತ್ತು ಐವತ್ತು ಈ ರೀತಿ ಎತ್ಕೊಂಡು ಎತ್ಕೊಂಡು ಒಂದು ದೊಡ್ಡ ಅಮೌಂಟನ್ನ ಮಾಡಿನೇ ಸಹ ನಾನಿಲ್ಲಿ ಈ ರೀತಿಯಲ್ಲಿ ಒಂದು ದೊಡ್ಡ ಅಮೌಂಟನ್ನ ಮಾಡಿನೇ ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಅಂದರೆ ನಾನು ಯಾವ ರೀತಿ ಮಾಡಿದ್ದೀನಿ ಅಂತಂದರೆ ಈ ರೀತಿ ಎತ್ಕೊಂಡಂತಹ ದುಡ್ಡನ್ನೆಲ್ಲ ನಾನು ತಿಂಗಳ ತನಕ ಇಟ್ಕೊಂಡಿದ್ದು, ತಿಂಗಳಾದಮೇಲೆ ಅದನ್ನ ತೊಗೊಂಡೋಗಿ ಒಂದು ಚೀಟಿ ಹಾಕ್ಕೊಂಡು ಆ ಚೀಟಿಗೆ ಅಮೌಂಟ್ಗೆ ನಾನು ಕಟ್ತಾಯಿದ್ದೀನಿ. ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಮಾಡ್ತಾ ಇರೋದು ನನ್ನ ಹಸ್ಬೆಂಡ್ಗೂ ಸಹ ಇದು ಗೊತ್ತಿಲ್ಲ.
ಆಮೇಲೆ ನಾವು ಈಗ ಇನ್ನೇನು ಸ್ವಲ್ಪ ದಿನ ಚೀಟಿ ತಗೋತಾ ಇದ್ದೀವಿ ಅಂತ ಹೇಳಿದಾಗ ನಾವು ಅವ್ರಿಗೆ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನಾವೇನು ಈ ಬೇರೆಯವ್ರಿಗೇನು ಕೊಡಲ್ವಲ್ಲ ನಾವು ಅಮೌಂಟ್ನ, ಅವ್ರಿಗೆ ತಾನೇ ನಾವು ಕೊಡೋದು. ನಾವು ಏನೇ ಮಾಡಿದ್ರು ಅವ್ರಿಗೇನೆ ಅಲ್ವಾ ಮಾಡೋದು. ಈಗ ನಾವು ಏನೇ ಮಾಡಿದ್ರು ನಮ್ಮ ಮನೆಗೆ ತಾನೇ ನಾವು ಮಾಡ್ಕೊಳ್ಳೋದು. ಹೌದು ಫ್ರೆಂಡ್ಸ್, ಈ ರೀತಿ ಒಂದು ಸಣ್ಣ ಸಣ್ಣ ಅಮೌಂಟ್ಗಳನ್ನ ನಾವು ಎತ್ತಿಟ್ಕೊಂಡು ಆದಷ್ಟು ಈಗ ನೀವು ಕೇಳ್ಬೋದು ನನಗೆ ಏನಂತ ಅಂದರೆ, ಈಗ ನೀವು ಐವತ್ತು ಇಪ್ಪತ್ತು ಮೂವತ್ತು ಎತ್ತಿಟ್ಕೊಂಡು ತಿಂಗಳಾಯಿತು ಅಂತ ಅಂದರೆ ಅದನ್ನೆಲ್ಲ ಒಂದು ಕಡೆ ಸೇವ್ ಮಾಡಿಕೊಂಡು ಚೀಟಿ ಕಟ್ಕೋತೀನಿ ಅಂತ ಅಂತೀರಲ್ಲ, ಅದಕ್ಕೆ ನಿಮ್ಗೆ ಸಾಕಾಗುತ್ತಾ ಅಮೌಂಟು ಅಂತ ಕೇಳ್ಬೋದು. ನಾನು ಸಾಕಾದರೆ ಅದೇ ಅಮೌಂಟು ನನಗೆ ಅಡ್ಜಸ್ಟ್ ಆಯಿತು ಅಂದರೆ ನಾನು ಅದೇ ಅಮೌಂಟ್ನೇ ಕಟ್ತೀನಿ. ಅಕಸ್ಮಾತ್ ಏನಾದರೂ ಸಾಲ್ಟೇಜ್ ಆಯಿತು ಅಂತಂದರೆ ಅವ್ರ ಹತ್ರ ನಾನು ಕೇಳಿಸ್ಕೊತೀನಿ, ಆದರೆ ಇದಕ್ಕೆ ಅಂತ ಕೇಳಲ್ಲ, ಅದಕ್ಕೆ ಇದಕ್ಕೆ ಅಂತ ಬೇರೆ ಏನಾದರೂ ಒಂದು ಹೇಳಿ ಈಸ್ಕೊತೀನಿ ಫ್ರೆಂಡ್ಸ್. ಈ ರೀತಿ ನಾವು ಈಸ್ಕೊಂಡು ಈ ರೀತಿ ಒಂದು ಮಂತ್ಲಿ ಮಂತ್ಲಿ ನಾವು ಕಟ್ಕೊಳ್ಳೋದ್ರಿಂದ ಈ ಕಡೆ ನಾವು ಹಣ ಉಳಿತಾಯನೂ ಮಾಡ್ದಂಗೆ ಆಗುತ್ತೆ. ಆ ಹಣ ನಮಗೆ ಎಲ್ಲೂ ಲಾಸ್ ಆಗ್ದೇ ಎಲ್ಲೂ ಇದಾಗ್ದೇ ಒಂದು ಚೀಟಿಗೆ ಹಾಕಿದಾಗ ಒಂದು ದೊಡ್ಡ ಅಮೌಂಟ್ ಅದರಿಂದನೂ ಸಹ ನಾವು ನೋಡ್ಬೋದಲ್ವ. ಇಲ್ಲಪ್ಪ ನಮಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅಂತ ಅಂದಾಗ ನೀವು ಒಂದು ಗೋಲ್ಡ್ ಒಂದು ಜ್ಯುವೆಲರಿ ಶಾಪಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ಅಲ್ಲಾದರೂ ನೀವು ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ಬೋದಲ್ವ. ಮಂತ್ ಮಂತ್ಲಿ ನಾವು ಇಷ್ಟು ಸ್ಕೀಮ್ ಓಪನ್ ಮಾಡಿಕೊಂಡು ಮಂತ್ ಮಂತ್ಲಿ ನಾವು ಇಷ್ಟು ಕಟ್ತೀವಿ ಅಂತ ಹೇಳಿ ನೀವು ಈ ಸೇವ್ ಮಾಡ್ಕೊಂಡಂಥ ಅಮೌಂಟ್ ಆಗಿರ್ಬೋದು, ಅದಕ್ಕೆ ಇನ್ನೊಂದು ಸ್ವಲ್ಪ ಅಮೌಂಟನ್ನ ಸೇರಿಸಿ ನೀವು ಮಂತ್ ಮಂತ್ಲಿ ಕಟ್ಕೊಂಡು ಹೋಗೋದ್ರಿಂದ ನಿಮಗೆ ಗೋಲ್ಡು ಬರುತ್ತಲ್ವ. ಗೋಲ್ಡ್ ಇದ್ದರೆ ನಮ್ಮ ಹತ್ರ ಚಿ ದುಡ್ಡು ದು ಅಂದರೆ ಚಿನ್ನ ಇದ್ದರೆ ನಮ್ಮ ಹತ್ರ ದುಡ್ಡಿದ್ದಂಗೆ ಅಲ್ವಾ ಫ್ರೆಂಡ್ಸ್. ನೋಡಿ, ಆದರೆ ಆದಷ್ಟು ನಮ್ಮ ಮೈಂಡಲ್ಲಿ ಏನಿರಬೇಕು ಅಂತಂದರೆ, ನಮ್ಮ ಮೈಂಡಲ್ಲಿ ನಾವು ಮನಿ ಸೇವಿಂಗ್ ಮಾಡಬೇಕು, ಸುಮ್ಮ ಸುಮ್ಮನೆ ಖರ್ಚು ಕಡಿಮೆ ಮಾಡಬಾರ್ದು, ಸಾರಿ ಸುಮ್ಮ ಸುಮ್ಮನೆ ಖರ್ಚನ್ನ ಮಾಡಬಾರ್ದು. ಎಲ್ಲ ಅಮೌಂಟ್ ಈಗ ಒಂದು ಹತ್ತು ಸಾವಿರ ಸ್ಯಾಲ್ರಿ ತೊಗೋತಾ ಇದ್ದೀವಿ ಅಂತಂದರೆ ಆದಷ್ಟು ನಾವು ಒಂದು ಐದು ಸಾವಿರ ಖರ್ಚು ಮಾಡಿ ಇನ್ನೊಂದು ಐದು ಸಾವಿರ ಉಳ್ಸೋಕ್ಕೆ ಟ್ರೈ ಮಾಡಬೇಕು. ಆಗಲ್ಲ ಅಂತ ನನಗೂ ಗೊತ್ತಿದೆ ಫ್ರೆಂಡ್ಸ್, ಯಾಕೆಂದರೆ ನಿಮಗೆ ಬರೀ ಸುಳ್ಳು ಸುಳ್ಳು ಹೇಳ್ಬಿಟ್ಟು ನಾನು ನಿಮ್ಮನ್ನ ಇದು ಮಾಡೋದಲ್ಲ, ಸತ್ಯ ಹೇಳಬೇಕಲ್ವ. ನನಗೂ ಗೊತ್ತಿದೆ ಆಗಲ್ಲ ಅಂತ ಹೇಳಿ, ಆದರೆ ನಾನು ಹೇಳ್ತಾ ಇರೋದು, ಎಕ್ಸಾಂಪಲ್ ಕೊಡ್ತಾ ಇರೋದು, ಆದಷ್ಟು ನೀವು ಈಗ ಒಂದು ನೂರು ರೂಪಾಯಲ್ಲಿ ಒಂದು ಐವತ್ತು ರೂಪಾಯಿ ನೀವು ಖರ್ಚು ಮಾಡಿ, ಇನ್ನೊಂದು ಐವತ್ತು ರೂಪಾಯಿನ ಸೇವ್ ಮಾಡಿ, ಈ ರೀತಿ ಅಲ್ವಾ. ಈಗ ಪ್ರತಿದಿನವೂ ನಾವು ಐವತ್ತು ರೂಪಾಯಿನೇ ಖರ್ಚು ಮಾಡ್ತಾಯಿರ್ತೀವಿ ಮಾಡ್ತಾಯಿರ್ತೀವಿ ಅಂತ ಅಂದಾಗ ಪ್ರತಿದಿನ ಖರ್ಚು ಮಾಡ್ತಾಯಿದ್ದ ಐವತ್ತು ರೂಪಾಯಲ್ಲಿ ನಿಮಗೆ ಒಂದಿನ ಅಲ್ಲ ಒಂದಿನ ಎಲ್ಲರ ಮನೇಲಿ ಪ್ರತಿಯೊಂದು ಸಾಮಾನು ಇದ್ದಾಗ ನಿಮ್ಗೆ ಐವತ್ತು ರೂಪಾಯಿನೂ ಖರ್ಚಾಗಲ್ಲ. ಇವತ್ತು ಐವತ್ತು ರೂಪಾಯಿ ಆಗಿರ್ಬೋದು, ನಾಳೆ ಮೂವತ್ತು ರೂಪಾಯಿ ಆಗ್ಬೋದು, ನಾಳಿದ್ದು ಇಪ್ಪತ್ತು ರೂಪಾಯಿನೇ ಆಗ್ಬೋದು ಅಲ್ವಾ. ಈ ರೀತಿ ನಾವು ಸುಮ್ಮ ಸುಮ್ಮನೆ ವೇಸ್ಟಾಗಿ ಖರ್ಚು ಮಾಡ್ದೇ ನಾವು ಅಡುಗೆ ಮನೆಯಲ್ಲಿ ಪ್ರತಿಯೊಂದನ್ನು ಮಾಡೋದು ನಮ್ಮ ಹೆಣ್ಮಕ್ಳೇ ಅಲ್ವಾ, ನಮ್ಮ ಗೃಹಿಣಿಯರಲ್ವ. ಹಾಗಾಗಿ ಇರೋಷ್ಟಲ್ಲೇ ನಾವು ಮೇಂಟೈನ್ ಮಾಡಿಕೊಂಡು ಆದಷ್ಟು ಈಗ ತ ಈಗ ಒಂದು ಖಾಲಿ ಆಯಿತು ಅಂತಂದರೆ ತಗೊಳ್ಬಾರ್ದೇ ಹಾಗೇ ನಾವು ಅಡುಗೆ ಮಾಡೋಕ್ಕೆ ತಿಂಡಿ ಮಾಡೋಕ್ಕಾಗಲ್ಲ, ಒಪ್ಕೋತೀನಿ. ಆದರೆ ಎಷ್ಟು ಬೇಕಷ್ಟು ತೊಗೊಬನ್ನಿ, ಈಗ ತೊಗೊಳ್ಬಂದು ಇಟ್ಕೊಂಡು ಇದು ಲಿಮಿಟಾಗಿ ಯೂಸ್ ಮಾಡಿ ಅಲ್ವಾ. ಯಾಕೆ ನಾವು ಬೇರೆಯವ್ರಿಗೆ ಹಾಕ್ಬೇಕಲ್ವ, ಸುಮ್ಮನೆ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಕು, ಅದೇ ದುಡ್ಡನ್ನೇ ನೀವು ಎತ್ತಿಡಿ, ಹೌದಲ್ಲ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ಈ ರೀತಿ ನಮ್ಮ ಹೆಣ್ಮಕ್ಳು ತಲೆ ಉಪಯೋಗಿಸ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಒಂದು ಚಿಕ್ಕ ಚಿಕ್ಕ ಅಮೌಂಟ್ಗಳಲ್ಲೇ ನಾವು ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ನೋಡಿಕೊಂಡು ನಾವು ಯಾವ ರೀತಿ ಒಂದು ಮನಿ ಸೇವಿಂಗ್ನ ಮಾಡಿಕೊಂಡು ಒಂದು ದೊಡ್ಡ ಅಮೌಂಟ್ನ ನೋಡ್ಬೋದಲ್ವ. ನೋಡಿ, ಇದನ್ನ ನೀವು ಸೇವ್ ಮಾಡಿ ನಿಮ್ಮ ಹಸ್ಬೆಂಡ್ ಕೊಟ್ಟರೆ ಅವರು ಖುಷಿ ಆಗ್ತಾರೆ, ನಿಮಗೂ ಖುಷಿ ಆಗುತ್ತೆ. ಮತ್ತು ಈ ಒಂದು ಅಮೌಂಟು ನಿಮಗೆ ಯೂಸ್ ಆಗಲ್ವಾ? ನೋಡಿ, ಈ ಒಂದು ಅಮೌಂಟನ್ನ ನೀವು ಒಂದು ಸೈಟ್ ಮೇಲಾದರೂ ಹಾಕ್ಬೋದು, ಇಲ್ಲ ಒಂದು ಗೋಲ್ಡ್ ಮೇಲಾದರೂ ಹಾಕ್ಬೋದು, ಇಲ್ಲ ನಮಗೆ ಇಲ್ಲ ನಾವೊಂದು ಮನೆ ಲೀಸ್ಗೆ ಹಾಕ್ಸ್ಕೊತೀವಿ, ಬಾಡಿಗೆ ಮನೇಲೇ ಇದ್ದೀವಿ ಅಂತ ಏನಾರು ಅಂದರೆ ಒಂದು ಮೂರು ಲಕ್ಷಕ್ಕೆ ನೀವು ಮನೆ ಲೀಸ್ಗಾದ್ರು ಹಾಕ್ಸ್ಕೊಬೋದಲ್ವ? ಹೌದು ಫ್ರೆಂಡ್ಸ್, ಆದರೆ ನಮಗೆ ಮೇನಾಗಿ ಬೇಕಾಗಿರೋದು ನಮ್ಮ ಮೈಂಡಲ್ಲಿ ಮನಿ ಸೇವಿಂಗ್ ಮಾಡಬೇಕು ಅಂತ ಅನ್ನೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಈ ರೀತಿಯೆಲ್ಲ ನಾವು ತಲೆ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ದೊಡ್ಡ ಅಮೌಂಟ್ನ ನಾವಿಲ್ಲಿ ನೋಡ್ಬೋದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ನೋಡಿ. ಯಾಕೆ ಅಂದರೆ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡೋದ್ರಿಂದ ನಮಗೆ ಒಂದು ಇಂಟ್ರೆಸ್ಟ್ ಬರುತ್ತೆ. ಹಾಂ ಇರಪ್ಪ, ನಮ್ಮ ಸಬ್ಸ್ಕ್ರೈಬರ್ಸ್ಗಳು ನಮಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇರ್ತಾರೆ, ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತಾರೆ. ಫಸ್ಟು ನಾವು ಯಾವುದೇ ಕೆಲಸ ಇದ್ರೂ ಬಿಟ್ಟು ನಾವು ಫಸ್ಟು ವೀಡಿಯೋ ಮಾಡಿ ನಾನು ಅವ್ರಿಗೋಸ್ಕರ ಹಾಕಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಆಗಿರ್ಬೋದು, ಆ ಅನ್ನೋ ಒಂದು ಅಂದರೆ ಒಳ್ಳೆಯ ಒಂದು ಭಾವನೆ ಆಗಿರ್ಬೋದು. ಈ ರೀತಿಯೆಲ್ಲ ನಮಗೆ ಬರೋದ್ರಿಂದ ನಾವು ಆದಷ್ಟು ನಮ್ಮ ಗಮನ ಎಲ್ಲ ಈ ಕಡೆಯೇ ಇರುತ್ತಲ್ವ. ಹೌದು ಫ್ರೆಂಡ್ಸ್, ಅದಕ್ಕೆ ಹೇಳ್ತಾ ಇರೋದು ಫ್ರೆಂಡ್ಸ್, ದಯವಿಟ್ಟು ನಿಮಗೆ ಯಾವುದೇ ಒಂದು ಕಮೆಂಟ್ಸ್ ಬೇಕು ಅಂತಂದ್ರೂ ಸಹ ನನಗೆ ಕಮೆಂಟ್ಸ್ ಮೂಲಕ ನಮಗೆ ಅಂದರೆ ನಿಮ್ಗೆ ಯಾವುದೇ ಒಂದು ವೀಡಿಯೋ ಬೇಕು ಅಂದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಳ್ಳಿ, ನಾನು ಖಂಡಿತವಾಗಿ ನಿಮ್ಗೆ ಅದನ್ನೇ ಹಾಕ್ಕೊಡ್ತೀನಿ. ಮತ್ತು ಇನ್ನೊಂದು ಏನು ಹೇಳಿದ್ರೆ, ನಿಮ್ಗೆ ಏನೇ ಅನಿಸಿದ್ರು ದಯವಿಟ್ಟು ಫ್ರೆಂಡ್ಸ್ ಹೇಳ್ತೀನಿ, ಕಮೆಂಟ್ ಮೂಲಕ ತಿಳಿಸಿ. ಆಗ ನನಗೆ ನನ್ನ ಕಮೆಂಟ್ ನೋಡಿದಾಗ ನನಗೆ ಅನಿಸುತ್ತೆ, ಓ ನಮ್ಮ ಸಬ್ಸ್ಕ್ರೈಬರ್ಗೆ ಇದಿಷ್ಟ ಆಗಲಿಲ್ಲ, ಅದಕ್ಕೆ ನಮಗೆ ವ್ಯೂಸ್ ಬಂದಿಲ್ಲ, ನಮಗೆ ಇಷ್ಟ ಆಗ್ತಾಯಿಲ್ಲ ಯಾಕೋ, ನಾನು ಇನ್ನೂ ಚೆನ್ನ ಚೆನ್ನಾಗಿ ಮಾಡಾಕಬೇಕು ಅನ್ನೋ ಒಂದು ಇಂಟ್ರೆಸ್ಟು ನಮಗೆ ಬರುತ್ತೆ. ಆಗ ನಮ್ಮ ಮೈಂಡಲ್ಲಿ ಆ ಥರ ಬಂದಾಗ ನಾವು ಇನ್ನೂ ಚೆನ್ನ ಚೆನ್ನಾಗಿರುವಂತಹ ಟಿಪ್ಸ್ಗಳನ್ನ ಮಾಡಾಕೋಕ್ಕೆ ನಮಗೆ ಒಂದು ಇಂಟ್ರೆಸ್ಟು ಬರುತ್ತಲ್ವ. ನೀವು ಸಬ್ಸ್ಕ್ರೈಬು ಮಾಡ್ಕೊಳ್ಳಿಲ್ಲ, ನೀವು ನಮ್ಮ ಚಾನೆಲ್ನ ನೋಡ್ತಾನೂ ಇಲ್ಲ ಅಂತ ಅಂದಾಗ ನಮಗೆ ತುಂಬಾ ಬೇಜಾರಾಗುತ್ತೆ. ನಾನು ಈಗ ನಿಲ್ಲಿಸ್ಬಿಡ್ಬೇಕು ನಮ್ಮ ಒಂದು ಅಂದರೆ ಚಾನಲ್ನ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಆದರೆ ಈಗ ಸ್ವಲ್ಪ ಚೆನ್ನಾಗಿ ಓಡ್ತಾ ಇದೆ, ಹಾಗಾಗಿ ನಾನು ನಿಲ್ಲಿಸಲ್ಲ. ನಾನು ನಿಮಗೋಸ್ಕರ ಅಂತಲೇ ನಾನು ವೀಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ನಂದು ಬೇರೆ ಯಾವುದೇ ಒಂದು ಕೆಲಸ ಇರಲಿ, ಅದು ನೆಕ್ಸ್ಟು, ಫಸ್ಟು ನನಗೆ ನೀವೇ ಇಂಪಾರ್ಟೆಂಟು. ನಿಮಗೋಸ್ಕರನೇ ನಾನು ನಾನು ಟಿಪ್ಸ್ಗಳನ್ನ ಮಾಡಾಕ್ತೀನಿ ಫ್ರೆಂಡ್ಸ್. ಏಕೆಂದರೆ ನಿಮ್ಮಿಂದಲೇ ನಾವು ಫ್ರೆಂಡ್ಸ್, ನೀವಿಲ್ಲ ಅಂತ ಅಂದರೆ ನಾವಿಲ್ಲ. ಹಾಗಾಗಿ ದಯವಿಟ್ಟು ನಿಮಗೆ ಯಾವುದೇ ಒಂದು ಒಂದು ವೀಡಿಯೋ ಬೇಕು ಅಂತಂದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗಿಯೂ ನಾನು ಅದನ್ನೇ ಹಾಕ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋನ ನೋಡಿ.
ಮತ್ತು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಯಾ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಏಕೆಂದರೆ ಅವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಲ್ವಾ. ಬರೀ ನಾವೊಬ್ಬರೇ ಬದುಕಿದ್ರೆ ಸಾಕಾಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಫ್ರೆಂಡ್ಸ್. ಹಾಗಾಗಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳು ಯಾ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾದರೆ ಮತ್ತೊಂದು ಹೊಸದಾದಂತಹ ಒಂದು ವೀಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಮೇ ಭೇಟಿ ಮಾಡ್ತೀನಿ. ಹಾಗಾದರೆ okay friends, bye, take care.